Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ತುಮಕೋಸ್ ಚುನಾವಣೆ ಗರಿಗೆದರಿದ್ದು ಎಚ್ಎಂ ಶಿವಕುಮಾರ್ ತಂಡದ 15 ಅಭ್ಯರ್ಥಿಗಳು ಕಾಲಿಗೆ ಚಕ್ರ ಕಟ್ಟಿಕೊಂಡು ಮತಯಾಚನೆ ಮಾಡುತ್ತಿದ್ದಾರೆ. ತುಮಕೋಸ್ ಅಭಿವೃದ್ಧಿಗಾಗಿ ಎಚ್ಎಂ ಶಿವಕುಮಾರ್ಗೆ ಬೆಂಬಲಿಸಿ ಎಂದು ಮತಯಾಚನೆ ಮಾಡುತ್ತಿದ್ದಾರೆ. ಶಿವಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರಾದರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ನೋಡಬಹುದು ಅಂತ ಮತದಾರರು ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇಂದು ಮೇಳನಾಯಕನ ಕಟ್ಟೆ, ಮಾವಿನಕಟ್ಟೆ, ಮಾದಾಪುರ, ಗುರುರಾಜ್ಪುರ, ಗಾಳಿಹಳ್ಳಿ, ನಲ್ಲೂರು, ಗೊಪ್ಪೇನಹಳ್ಳಿಗೆ ಭೇಟಿ ನೀಡಿದ್ದ ಶಿವಕುಮಾರ್ ತಂಡ ಮನೆ ಮನೆ ಪ್ರಚಾರವನ್ನ ನಡೆಸಿದ್ರು. ನಿಮ್ಮ ಮತ ನೀಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದೇ ವೇಳೆ ಶಿವಕುಮಾರ್ ತಂಡದ ಅಭ್ಯರ್ಥಿಗಳು ಮಾತನಾಡಿ, ಶಿವಕುಮಾರ್ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಶಿವಕುಮಾರ್. ಇಂದು ತುಮಕೋಸ್ ಏನು ಅಭಿವೃದ್ಧಿಯಾಗಿದೆಯೋ ಅದಕ್ಕೆ ಕಾರಣ ಶಿವಕುಮಾರ್ ಮಾತ್ರ. ಶಿವಕುಮಾರ್ ಒಬ್ಬ ಛಲಗಾರ, ಕೈಗೆತ್ತಿಕೊಂಡ ಕೆಲಸವನ್ನ ಬಿಡದೆ ಸಾಧಿಸುವ ಹೋರಾಟಗಾರ. ಹಾಗಾಗಿ ಶಿವಕುಮಾರ್ ತಂಡಕ್ಕೆ ಮತ ನೀಡಿ ಗೆಲ್ಲಿಸಿ ಮುಂದಿನ ಅಭಿವೃದ್ಧಿಗೆ ಸಾಕ್ಷಿಯಾಗಿ ಅಂತ ಮನವಿ ಮಾಡಿದ್ರು. 2010ರಿಂದ 20ರವರೆಗೆ ಶಿವಕುಮಾರ್ ಮಾಡಿರುವ ಕೆಲಸಗಳು ಅಪಾರ. ಹಾಗಾಗಿ ನಮ್ಮ ಮತದಾರರಾದ ಷೇರುದಾರರು ಅವರ ಕೆಲಸಗಳನ್ನ ನೆನೆದು ಮತ್ತೊಮ್ಮೆ ಅವರನ್ನ ಜಯಶಾಲಿಯನ್ನಾಗಿ ಮಾಡ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ನೋಡ ಟಿವಿ.
ಈ ಕಡೆ ಒಂದು ಐತೆ ಪಕ್ಕದ್ದು.
ನಮ್ಮ ಊರು ಇದೆ ಮಲ್ನಾಯಕನಕಟ್ಟೆ. ಈಗ ನಮ್ಮೂರಿನಲ್ಲೇ ನಾನು ಮನೆ ಮನೆಗೆ ಎಲ್ಲ ನಮ್ಮ ಸಪೋರ್ಟರ್ಸ್ ಏನಿದ್ದಾರೆ ಎಲ್ಲರನ್ನು ಕರ್ಕೊಂಡು ಮನೆ ಮನೆಗೆ ಪ್ರಚಾರ ಮಾಡ್ತಾ ಇದ್ದೀನಿ ಬರುವ ಈ ತುಮಕೋಸಿನ ಚುನಾವಣೆಯ ಬಗ್ಗೆ. ಭಾನುವಾರ ಚುನಾವಣೆ ನಡೆಯಲಿದ್ದು, ನಾನು ಕೂಡ ಎಚ್ ಎಸ್ ಶಿವಕುಮಾರ್ ಅವರ ತಂಡದಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೇನೆ. ಶಿವಕುಮಾರ್ ಅವರಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಶಿವಕುಮಾರ್. ಈ ಮಟ್ಟಕ್ಕೆ ನಮ್ಮ ಚನ್ನಗಿರಿ ತುಮಕೋಸಿಗೆ ಹೆಸರುವಾಸಿಯಾಗಿದ್ದಾರೆ ನಮ್ಮ ಶಿವಣ್ಣವರು. ಇದರಿಂದ ತಮ್ಮಲ್ಲಿ ನಾನು ನಮ್ಮೂರಿನಲ್ಲೂ ಅಷ್ಟೇ, ಬೇರೆ ಊರುಗಳಲ್ಲೂ ಸಹ ಕೇಳ್ಕೊಳ್ತಾ ಇದ್ದೀನಿ. ತುಮಕೋಸಿನ ಒಂದು ಗೌರವಾನ್ವಿತ ಎಲ್ಲ ಮತದಾರರಲ್ಲಿ ಶಿವಣ್ಣವರ 15 ಜನಕ್ಕೂ ಕೂಡ ನಾನು ಸಹ ಸೇರಿಕೊಂಡು ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಿಟ್ಟಿದ್ದೀವಿ. ಎಲ್ಲರೂ ನಮ್ಮ ಕ್ರಮ ಸಂಖ್ಯೆ ಮತ್ತು ಚಿಹ್ನೆಗಳನ್ನು ಹೇಳಿದ್ದೇವೆ. ಅದೇ ರೀತಿ ಎಲ್ಲರೂ ಸಹ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ನಮ್ಮ 15 ಜನಕ್ಕೂ ಕೂಡ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತ ನೀಡಿ ತುಮಕೂಸಿನ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ನಾವು ಮನೆ ಮನೆಗೆ ಪ್ರಚಾರ ಮಾಡಿ ಕೇಳ್ತಾ ಇದ್ದೀವಿ. ಯಾಕೆಂದರೆ ಇದುವರೆಗೂ ಏನು ಅಭಿವೃದ್ಧಿ ನಡೆದಿದೆಯೋ ಅದೆಲ್ಲ ಆಗಿತ್ತು ಶಿವಣ್ಣವರೇ ಮಾಡಿರೋದು. ಏನೇ ಒಂದು ಈಗ ಗೋಡನ್ ಆಗಿರಲಿ, ಹೊಸ ಆಫೀಸ್ ಕಟ್ಟಡ ಆಗಿರಲಿ, ಪೆಟ್ರೋಲ್ ಬಂಕ್ ಆಗಲಿ, ಪ್ರತಿಯೊಂದು ಏನಾರಂದರೆ ಅವರ ಮನುಷ್ಯತ್ವನಾಗಿ ಒಂದು ಏನಾದರೂ ಒಂದು ಕೆಲಸ ಇಟ್ಕೊಂಡ್ರೆ ಮಾಡದೆ ಬಿಡೋದಿಲ್ಲ ಅವರು. ಆ ಒಂದು ಛಲಗಾರರವರು. ನಾನು ಈ ಬೆಂಗಳೂರಾಗಿದ್ದರೂ ಕೂಡ ನಾನಲ್ಲಿ ಚೆನ್ನಮ್ಮಾಜಿನಲ್ಲಿ ಡೈರೆಕ್ಟ್ರು ಮಾಡ್ಕೊಂಡ್ಮೇಲೆ ನಾವು ಹೇಳ್ತಾ ಇದ್ವಿ, ಬೇಡ ಬೇಡ ಇದು ಮಾಡೋದು ಬೇಡ ಅಂದರೆ, ಏ ನೀನು ಮಾಡಪ್ಪ, ಕೆಲಸ ಮಾಡ್ಬೋದು ಮಾಡುವಂತ ಹುಮ್ಮಸ್ ಕೊಡಿಸ್ತಾರೆ. ಅಂದರೆ ಯಾರು ಎನರ್ಜೆಟಿಕ್ ಆಗಿದ್ದಾರೆ, ಆಮೇಲೆ ಒಳ್ಳೆ ಒಂದು ಸಚ್ಚಾರಿತ್ರ ಇದ್ದಾರೆ, ಅವ್ರಿಗೆ ಭಾಳ ಎನ್ಕರೇಜ್ ಕೊಡ್ತಾರೆ. ಸಂಸ್ಥೆಯ ಬೆಳೆಸೋ ನಿಟ್ಟಿನಲ್ಲಿ ಅವ್ರದ್ದು ಭಾಳ ಒಂದು ಬದ್ಧತೆ ಇದೆ. ಆದ್ದರಿಂದ ದಯವಿಟ್ಟು ಎಲ್ಲ ಮತದಾರರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ನಮ್ಮ 15 ಜನಕ್ಕೂ ಕೂಡ ಮತ ನೀಡುವ ಮೂಲಕ ಗೆಲ್ಲಿಸಿದರೆ ಆದರೆ ತುಮಕೋಸನ್ನು ಇನ್ನೂ ಎತ್ತರಕ್ಕೆ ಬೆಳೆಸೋದಕ್ಕೆ ನಾವು ಶತಪ್ರಯತ್ನ ಮಾಡ್ತೀವಿ. ನಿಮ್ಮ ಕೊಟ್ಟಿದ್ದ ಮತಕ್ಕೆ ನಾವು ಹೆಸರನ್ನು ಉಳಿಸ್ಕೊಳ್ತೀವಿ ಅಂತ ಹೇಳಿ ವಂದಿಸ್ತೇನೆ. ನಾನು ಎಂ ಮಂಜುನಾಥ್, ಮೆಳ್ಳಾಕಿನಕಟ್ಟೆ ಗ್ರಾಮ. ನನ್ನ ಕ್ರಮ ಸಂಖ್ಯೆ 21, ಶಿವಣ್ಣವರ ಟೀಮ್ನಲ್ಲಿ. ನನ್ನ ಒಂದು ಚಿಹ್ನೆ ಬಂದುಬಿಟ್ಟು ಬ್ಯಾಟ್ರಿ. ಬ್ಯಾಟ್ರಿ ಅಂದರೆ ಟಾರ್ಚು. ಹಳೆಯ ಕಾಲದಲ್ಲಿ ಶೆಲ್ ಹಾಕ್ಬಿಟ್ಟು ಲೈಟ್ ಹಾಕ್ತಾರಲ್ಲ, ಆ ಥರ ಬ್ಯಾಟ್ರಿ ಟಾರ್ಚ್ ಅದು. ಹಾಗಾಗಿ ಶಿವಣ್ಣನವರ 15 ಜನದಲ್ಲಿ ನಾನು ಒಬ್ಬ ಕಂಟೆಸ್ಟೆಂಟ್ ಆಗಿದ್ದೀನಿ. ಅದನ್ನು ನೋಡಿಕೊಂಡು ತಾವೆಲ್ಲರೂ ಸಹ ರೈತ ಬಾಂಧವರು, ತುಮಕೋಸಿನ ಮತ ಬಾಂಧವರು ಏನಾದರೂ ನಮ್ಮ
ಇಂದು ನಲ್ಲೂರಿನ 1ನೇ ಡಿವಿಷನ್ನಲ್ಲಿ ಚುನಾವಣಾ ಪ್ರಚಾರವನ್ನು ಶಿವಕುಮಾರ್ HS ಅವರ ತಂಡದಿಂದ ಪ್ರಚಾರ ಮಾಡುತ್ತಿದ್ದೇವೆ. ಇಂದು ಶಿವಕುಮಾರ್ ಅವರ ತಂಡಕ್ಕೆ ಅವರ ಶ್ರೇಯಸ್ಸು ಸುಮಾರು 10 ವರ್ಷಗಳ 2010ರಿಂದ 2020ರ ಅವಧಿಯಲ್ಲಿ ಅವರು ಮಾಡಿರತಕ್ಕಂಥ ಕೆಲಸಗಳು ಮಾನ್ಯ ಷೇರುದಾರರ ಗಮನಕ್ಕೆ ಬಂದಿದೆ. ಇಂದು ಷೇರುದಾರರು ನಮ್ಮ ಮತದಾನ ಪ್ರಭುಗಳು ಶಿವಣ್ಣನವರ ಉತ್ತಮವಾದ ಆಡಳಿತ ವೈಖರಿಯನ್ನು ಬೆಂಬಲಿಸುತ್ತಾ ಇಂದು ನಲ್ಲೂರಿನಲ್ಲಿ ನಿನ್ನೆ ಕ್ಯಾಂಪು, ಇವತ್ತು 1ನೇ ಡಿವಿಷನ್ನು ಸುತ್ತಮುತ್ತಲೂ ಪ್ರಚಾರ ಮಾಡ್ತಾ ಇದ್ದೇವೆ. ಇದರಿಂದ 15 ಜನಗಳಿಗೆ ಅಭೂತಪೂರ್ವ ಬೆಂಬಲವನ್ನು ಸೂಚಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಚನ್ನಬಸಪ್ಪ ಬೈರನಹಳ್ಳಿ HS Shivakumar ತಂಡದಲ್ಲಿ 15 ಜನಗಳಲ್ಲಿ BCMA ಕ್ಷೇತ್ರದ.
ಮಾಡಾಳು ಮತ್ತು ನನ್ನ ಜೊತೆ ರಘು ಮಾದಿನಹಳ್ಳಿ, ನಾವಿಬ್ಬರು ತುಮಕೂರು ಚುನಾವಣೆಯ ಪ್ರಚಾರಕ್ಕಾಗಿ ಈ ದಿನ ಬೆಳಗ್ಗೆ ಮಾದಿನಹಳ್ಳಿ ಗ್ರಾಮಕ್ಕೆ ಹೋಗಿ ಇಡೀ ಮಾದಿನಹಳ್ಳಿ ಗ್ರಾಮವನ್ನು ಮನೆ ಮನೆಗೆ ನಾವು ಭೇಟಿ ಕೊಟ್ಟು ಮತಯಾಚನೆಯನ್ನು ಮಾಡಿದ್ದೇವೆ. ಮಾದಿನಹಳ್ಳಿಯಲ್ಲಿ ತುಂಬ ಏನು ಸಹಕಾರಿ ಬಂಧುಗಳಿದ್ದಾರಲ್ಲ, ಅವರೆಲ್ಲರೂ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮ ತಂಡವನ್ನು ಈ ಬಾರಿ ವಿಜಯಶಾಲಿಯಾಗಿ ಮಾಡ್ತೇವೆ ಅಂತೇಳಿ ಭರವಸೆ ನೀಡಿದ್ದಾರೆ. ಆ ಮಾದನಹಳ್ಳಿ ಗ್ರಾಮವನ್ನು ಮುಗಿಸಿಕೊಂಡು ನಾವು ಈಗ ಮಾವಿನಕಟ್ಟೆ ಗ್ರಾಮಕ್ಕೆ ಬಂದಿದ್ದೇವೆ. ಇಲ್ಲಿ ನನ್ನ ಜೊತೆಯಲ್ಲಿ ತಾಲೂಕು ಸದಸ್ಯರಾದ ಶ್ರೀಕಾಂತ್ರವರು, ಪ್ರಕಾಶ್ ಅವರು, ಜಯರಾಮಣ್ಣನವರು, ಎಲ್ಲ ಸಹಪಾಠಿಗಳು ಇವತ್ತು ನನ್ನ ಜೊತೆಯಲ್ಲಿದ್ದಾರೆ. ಇವರೆಲ್ಲರೂ ಸೇರಿಕೊಂಡು ಇವತ್ತು ಮಾವಿನಕಟ್ಟೆ, ಗುರುರಾಜ್ಪುರ, ತೇಗದಹಳ್ಳಿ ಮತ್ತು BRT colony ಗ್ರಾಮಗಳಲ್ಲಿ ಮನೆ ಮನೆ ಭೇಟಿ ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವತ್ತು ಇಡೀ ತಾಲೂಕಿನಿಂದ ನಾವೆಲ್ಲ ಸುತ್ತರಿದು ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾವು ಭೇಟಿ ಕೊಟ್ಟಾಗ ಪ್ರತಿಯೊಬ್ಬ ಸಹಕಾರಿ ಬಂಧುಗಳು ಈ ಸಲ ಶಿವಣ್ಣನ ತಂಡಕ್ಕೆ ನಾವು ಮತವನ್ನು ಕೊಡ್ತೇವೆ, ಶಿವಣ್ಣನ ತಂಡವನ್ನು ಜಯಶಾಲಿಯಾಗಿ ಮಾಡ್ತೇವೆ ಅಂತೇಳಿ ಭರವಸೆಯನ್ನು 15ಕ್ಕೆ 15 ಜನಗಳನ್ನು ನಾವು ಗೆಲ್ಲಿಸಿಕೊಡ್ತೇವೆ ಎಂಬ ಭರವಸೆಯನ್ನು ನಮಗೆ ನೀಡಿದ್ದಾರೆ. ಇಡೀ ತಾಲೂಕಿನಿಂದ ಶಿವಣ್ಣನ ತಂಡಕ್ಕೆ ಒಂದು ಪ್ರೋತ್ಸಾಹ, ಒಂದು ಬಹಳ ಪ್ರೋತ್ಸಾಹ ಇದೆ ಜನಗಳಲ್ಲಿ. ಅದನ್ನು ಕೆಲ ಕೆಲ ವಿರೋಧಿ ತಂಡಗಳು ಅದನ್ನು ಕುಗ್ಗಿಸುವ ಕೆಲಸಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಅದು ಆಟ ಏನೂ ಈ ಸಲ ನಡೆಯುವುದಿಲ್ಲ ತುಮಕೂರು ಚುನಾವಣೆಯಲ್ಲಿ. ಆದ್ದರಿಂದ ಬರುವಂಥ ನಾಳೆ 9/2/2025 ಫೆಬ್ರವರಿ ಭಾನುವಾರದಂದು ಚುನಾವಣೆ ಇರೋದರಿಂದ ತಾವೆಲ್ಲರೂ ಇಡೀ ತಾಲೂಕಿನಂಥ ಎಲ್ಲ ಸಹಕಾರಿ ಬಂಧುಗಳು ಚುನಾವಣೆಗೆ ಬಂದು ತಮ್ಮ ಅತ್ಯಮೂಲ್ಯವಾದ ಮತವನ್ನು.
ನನ್ನ ಹೆಸರು ಶೋಭಾ LV ಅಂತ, ವಿಜಯ್ ಕುಮಾರ್ ಲಿಂಗದಳ್ಳಿ. ನಾವು ಇವತ್ತು HHS Shivakumar ತಂಡದಿಂದ ವೋಟ್ ಕೇಳೋಕ್ಕೆ ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ನಲ್ಲೂರು ಫಸ್ಟ್ನೇ ವಾರ್ಡಲ್ಲಿ ವೋಟ್ ಕೇಳ್ತಾ ಇದ್ದೀವಿ. ಭಾಳ ಚೆನ್ನಾಗಿ ನಡೀತಾ ಇದೆ. ನೀವು HS Shivakumar ತಂಡದ 15 ಜನರಿಗೆ ವೋಟ್ ಕೊಟ್ಟು ಜಯಶೀಲರನ್ನಾಗಿ.